Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. V ravichandran ಅವರು ಕನ್ನಡ ಸಿನಿಮಾ ರಂಗಕ್ಕೆ ಕೊಟ್ಟಿರುವ ಕೊಡುಗೆಯನ್ನ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇಡೀ ಭಾರತೀಯ ಚಿತ್ರರಂಗ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿದ ಕನಸುಗಾರ V ravichandran. ಸಿನಿಮಾ ಅಂದಾಕ್ಷಣ ಅಲ್ಲಿ ಬೇರೆ ಬೇರೆ ವಿಭಾಗಗಳಿರ್ತವೆ, ಅಲ್ಲಿ ಕಥೆಗಳು, ಡೈಲಾಗ್ಗಳು, ಮೇಕಿಂಗ್ಗಳು ಪ್ರತಿಯೊಂದು ಕೂಡ ಮುಖ್ಯ ಆಗತ್ತೆ. ಆದ್ರೆ ರವಿಚಂದ್ರನ್ ಅವರು ಎಲ್ಲವನ್ನು ಕೂಡ ಹೃದಯದಿಂದ ಪ್ರೀತಿಸ್ತಾ ಮನಸ್ಸಿನಿಂದ ಸಿನಿಮಾಗಳನ್ನ ಮಾಡ್ತಾ ಇದ್ರು. ಅದರ ಫಲಿತಾಂಶವೇ ಮಾಡಿದಂತ ಸಾಕಷ್ಟು ಸಿನಿಮಾಗಳು ಇತಿಹಾಸ ಆಗಿದ್ದು. ಈಗಲೂ ಕೂಡ ಪ್ರೇಮಲೋಕದಂತ ಸಿನಿಮಾವನ್ನ ಯಾರೂ ಕೂಡ ಮಾಡೋದಕ್ಕಾಗ್ಲಿ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅಂತ ಅದ್ಭುತವಾದ ಕಲ್ಪನೆ ಮತ್ತು ಮೇಕಿಂಗ್ ಪ್ರೇಮಲೋಕ. ಆದ್ರೆ V ravichandran ಅವರ ಮತ್ತೊಂದು ನಾವು ಗಮನದಲ್ಲಿಟ್ಕೊಳ್ಬೋದಂತ ಮತ್ತು ಸಾಕಷ್ಟು ನೆನಪಿನಲ್ಲಿ ಇಟ್ಕೊಳ್ಬೋದಂತ ಸಿನಿಮಾಗಳ ಪೈಕಿ ಅಂಜದ ಗಂಡು, ಯುಗ ಪುರುಷ, ranadheera, ಕಿಂದರಿ ಜೋಗಿ ಇಂತಹ ಸಿನಿಮಾಗಳು ಕೂಡ ಕಾಣಸಿಗ್ತವೆ. ಇಲ್ಲಿ ಕಥೆಯ ಜೊತೆಗೆ ರವಿಚಂದ್ರನ್ ಅವರ ಆಕ್ಟಿಂಗ್ ಮತ್ತು ಅವರ ಧ್ವನಿ ಬಗ್ಗೆ ನಾವು ಸಾಕಷ್ಟು ಗಮನ ಸೆಳೆಯುವಂತ ವಿಶೇಷಗಳನ್ನ ನೋಡ್ತೇವೆ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ರವಿಚಂದ್ರನ್ ಅವರ ಆರಂಭದ ಕೆಲವು ಸಿನಿಮಾಗಳು ಅಂದ್ರೆ ಆ ಸಾವಿರ ಸುಳ್ಳುಗಿಂತಲೂ ಮುಂಚೆ ಬಂದಂತ ಸಿನಿಮಾಗಳಲ್ಲಿ ರವಿಚಂದ್ರನ್ ಅವರಿಗೆ ಬೇರೆ ಬೇರೆ ವ್ಯಕ್ತಿಗಳು, ಕಂಠದಾನ ಕಲಾವಿದರು ಧ್ವನಿಯನ್ನ ಕೊಟ್ಟಿದ್ರು. ಅದರಂತೆ ಸಿನಿಮಾಗಳು ಅಷ್ಟಾಗಿ ಅದ್ರ ರೆಕಗ್ನೈಸ್ ಆಗ್ತಾ ಇರ್ಲಿಲ್ಲ. ರವಿಚಂದ್ರನ್ ಅವರು ಒರಿಜಿನಲ್ ವಾಯ್ಸ್ ಅನ್ನ ಕೊಡ್ತಾ ಇರ್ಲಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಇದು ಮಿಸ್ ಹೊಡಿತಾ ಇದೆ, ಅದ್ಭುತವಾದ ಸಿನಿಮಾ, ನಟನೆ ಎಲ್ಲಾ ಬಂದ್ರು ಕೂಡ ಒಂದು ವಾಯ್ಸ್ ಇಲ್ಲಿ ಫೇಲ್ಯೂರ್ ಆಗ್ತಿದೆ ಅನ್ನುವಂತಹ ಚಿಂತನೆ ಸ್ವತಃ ರವಿಚಂದ್ರನ್ ಅವ್ರಿಗೂ ಇತ್ತು. ಮತ್ತು ಚಿತ್ರರಂಗದ ಪಿತಾಮಹ, ಕನ್ನಡ ಚಿತ್ರರಂಗದ ಪಿತಾಮಹ veeraswamy ಅವ್ರಿಗೂ ಕೂಡ ಗೊತ್ತಿತ್ತು. ಹೀಗಾಗಿ ಒಂದು ಸೂಕ್ತ ಧ್ವನಿಗಾಗಿ ಹುಡುಕಾಟ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಇವರ ಕಣ್ಣಿಗೆ ಬಿದ್ದಿದ್ದು ಶ್ರೀನಿವಾಸ್ ಪ್ರಭು. ಶ್ರೀನಿವಾಸ್ ಪ್ರಭು ಅಂದಾಕ್ಷಣ ನಿಮಗೆ ನೆನಪಾಗುವಂತ ಡೈಲಾಗ್ಗಳು ಖಂಡಿತವಾಗಿ ಯುದ್ಧಕಾಂಡ ಸಿನಿಮಾದ ಪೀಸ್ ಪೀಸ್, ಹಾಗೆ ranadheera ಸಿನಿಮಾದ ಪಂಚಿಂಗ್ ಡೈಲಾಗ್ಗಳು, ಪ್ರೇಮಲೋಕದ ಕಾವ್ಯಾತ್ಮಕವಾದಂತಹ ಲವ್ಲಿ ಡೈಲಾಗ್ಗಳು. ಇದ್ರ ಹಿಂದೆ ಹಂಸಲೇಖ ಅವರ ಕೈ ಚಳಕ ಅಂತೂ ಇದ್ದೇ ಇದೆ. ಆದ್ರೆ ಅದನ್ನ ಪ್ರೆಸೆಂಟ್ ಮಾಡಬೇಕು, ಜೊತೆಗೆ ರವಿಚಂದ್ರನ್ ಅವರ ಆಕ್ಟಿಂಗ್ ಗೆ ಅದನ್ನ ಸಿಂಕ್ ಮಾಡಬೇಕು ಅಂದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಹಾಗೆ ರವಿಚಂದ್ರನ್ ಅವರ ನಟನೆಗೆ ತಕ್ಕಂತೆ ಅವರ ಒಳಗಡೆ ಆತ್ಮವೇ ಒಕ್ಕಂತೆ ಶ್ರೀನಿವಾಸ್ ಪ್ರಭು ಅವರು ಅತ್ಯಂತ ವಂಡರ್ಫುಲ್ ಅಂತ ಹೇಳ್ಬೋದು ಆ ವಾಯ್ಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಆ ಶೈಲಿಯನ್ನ ನಾವು ಅನುಕರಿಸ್ತೀವಿ, ಸಾಕಷ್ಟು ಕಡೆ ಕೇಳ್ತೀವಿ ಮತ್ತು ಒಂಥರ ಮನಸ್ಸಿಗೆ ಹಿತ ಕೊಡುತ್ತೆ ಆ ಪಂಚಿಂಗ್ ಡೈಲಾಗ್ ಗಳನ್ನ ಡೆಲಿವರ್ ಮಾಡೋ ರೀತಿ ಪ್ರತಿಯೊಂದು ಕೂಡ. ಹಾಗೆ ಶ್ರೀನಿವಾಸ್ ಪ್ರಭು ಅವರು ಸೆಲೆಕ್ಟ್ ಆಗಿದ್ದು ಒಂದು ರೋಚಕ ಕತೆ. ಶ್ರೀನಿವಾಸ್ ಪ್ರಭು ಅವರು ಮೂಲತಃ ದೂರದರ್ಶನ ಕಾರ್ಯಕ್ರಮದಲ್ಲಿ, ಸಾರಿ, ದೂರದರ್ಶನ ಚಾನಲ್ನಲ್ಲೇ ಉದ್ಯೋಗಿ ಆಗಿದ್ರು. ಅವರೊಬ್ರು ಸೆಂಟ್ರಲ್ ಗವರ್ಮೆಂಟ್ ಉದ್ಯೋಗಿ. ಆದ್ರೆ ಪಾರ್ಟ್ ಟೈಮ್ ಮತ್ತು ಹವ್ಯಾಸಿಯಾಗಿ ನಟನೆ ಕಡೆ ಸಾಕಷ್ಟು ಆಸಕ್ತಿಯನ್ನು ಹೊಂದಿದಂತವರು. ನಾಟಕಗಳಲ್ಲಿ ಕೂಡ ಸಾಕಷ್ಟು ಮಿಂಚಿದವರು. ಬಹಳ ಮುಖ್ಯವಾಗಿ ಹ್ಯಾಮ್ಲೆಟ್ ನಾಟಕದಲ್ಲಿ ಗಮನ ಸೆಳೆದಿದ್ರು, ರಾಜ್ಯಾದ್ಯಂತ ಸುದ್ದಿ ಆಗಿದ್ರು. ಅವರ ನಟನೆ ಮತ್ತು ಆಕ್ಟಿಂಗ್ ನಾಗಾಭರಣ ಕೂಡ ಸಾಕಷ್ಟು ಇವರ ಜೊತೆಗೆ ನಾಟಕಗಳನ್ನ ಮಾಡಿದ್ರು. ಜಿ ವಿ ಅಯ್ಯರ್ ಅವರ ಗರಡಿಯಲ್ಲಿ ಪಳಗಿದಂತಹ ಪ್ರತಿಭೆ ಇವರು. ಆದ್ರೆ ಒಂದು ಕಡೆಯಿಂದ ಚಾನೆಲ್ ನಲ್ಲಿ, ಅಂದ್ರೆ ದೂರದರ್ಶನ ಚಾನೆಲ್ ನಲ್ಲಿ ಕೆಲಸ ಮಾಡ್ತಾ ಇದ್ರು, ಒಬ್ರು ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಪಾರ್ಟ್ ಟೈಮ್ ಅಂತ ಅನ್ನೋದಕ್ಕಿಂತ ಹವ್ಯಾಸಿ ರಂಗಭೂಮಿ ಕಲಾವಿದರಾಗಿದ್ರು. ಈ ಸಂದರ್ಭದಲ್ಲಿ ಸಾವಿರ ಸುಳ್ಳು ಸಿನಿಮಾದ ಚಿತ್ರೀಕರಣ ನಡೀತಾ ಇತ್ತು. ಇಲ್ಲಿ ರವಿಚಂದ್ರನ್ ಅವರ ವಾಯ್ಸ್ಗೋಸ್ಕರ ಹುಡುಕಾಟ ನಡೆಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಸಿ ಆರ್ ಸಿಂಹ, ಲೋಕೇಶ್ ಅಂತ ಸ್ಟಾರ್ ಕಲಾವಿದರು ಈ ಸಿನಿಮಾದಲ್ಲಿದ್ರು. ಸಿ ಆರ್ ಸಿಂಹ ಅವರು ಈ ಸಂದರ್ಭದಲ್ಲಿ ರವಿಚಂದ್ರನ್ ಅವರ ವಾಯ್ಸ್ಗೋಸ್ಕರ ಶ್ರೀನಿವಾಸ್ ಪ್ರಭು ಅವರನ್ನ ಸಜೆಸ್ಟ್ ಮಾಡ್ತಾರೆ. ನೇರವಾಗಿ ರವಿಚಂದ್ರನ್ ಅವರ ಜೊತೆಗೆ ಒಮ್ಮೆ ಮಾತಾಡ್ತಾರೆ. ನಂತರ ಶ್ರೀನಿವಾಸ್ ಪ್ರಭು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ವಾಯ್ಸ್ ಬಗ್ಗೆ ರಿಕ್ವೆಸ್ಟ್ ಮಾಡ್ಕೋತಾರೆ. ಜೊತೆಗೆ ಒಂದು ವಾಯ್ಸ್ ಟೆಸ್ಟ್ ಅನ್ನ ಮಾಡೋಣ, ಚಾಮುಂಡೇಶ್ವರಿ ಸ್ಟುಡಿಯೋಗೆ ದಯವಿಟ್ಟು ಬನ್ನಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಪ್ರಭು ಸ್ವಲ್ಪ ಗೊಂದಲಕ್ಕೀಡಾಗ್ತಾರೆ. ಯಾಕೆಂದ್ರೆ ಈ ಡಬ್ಬಿಂಗ್ ಅನ್ನುವಂಥದ್ದು ಆಗ ಟೆಕ್ನಾಲಜಿಕಲಿ ಅಷ್ಟು ಪವರ್ಫುಲ್ ಆಗಿರ್ಲಿಲ್ಲ, ಅಷ್ಟು ಬೆಳೆದಿರ್ಲಿಲ್ಲ. ಪ್ರತಿಯೊಬ್ರು ಕೂಡ ಮ್ಯಾನ್ಯಲ್ ಆಗಿ ಮತ್ತು ಆ ಬಹಳ ಕಷ್ಟಪಟ್ಟು ಮಾಡ್ಬೇಕಿತ್ತು, ಆಕ್ಟಿಂಗ್ ಅಷ್ಟೇ ಕಷ್ಟಪಟ್ಟು ಈ ಡಬ್ಬಿಂಗ್ ಕೆಲಸವನ್ನ ಮಾಡ್ಬೇಕಿತ್ತು. ಹೀಗಾಗಿ ಸಾಕಷ್ಟು ಯೋಚನೆ ಮಾಡಿದ್ರು, ಹಿತೈಷಿಗಳ ಬಳಿ ಕೇಳಿದ್ರು ಒಂದು ಒಪಿನಿಯನ್, ಬಟ್ ಒಂದು ಅಟೆಂಪ್ಟ್ ಅನ್ನ ಮಾಡೋಣ ಅಂತೇಳಿ. ಯಾಕೆಂದ್ರೆ ಕೆಲ್ಸಕ್ಕಂತೂ ತೊಂದರೆ ಆಗೋದಿಲ್ಲ, ಇದು ತೆರೆಮರೆ ಹಿಂದೆ ಮಾಡುವಂತ ಕೆಲಸ, ನಾನು ರೆಕಗ್ನೈಸ್ ಆಗೋದಿಲ್ಲ, ಜೊತೆಗೆ ನಾನು ನನಗೆ ಕೆಲ್ಸಕ್ಕೂ ತೊಂದರೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಹೋದ್ರು. ಟೆಸ್ಟ್ ಅನ್ನ ಕೊಟ್ರು, ಒಂದಷ್ಟು ಸ್ಯಾಂಪಲ್ಸ್ ಅನ್ನ ಕೊಟ್ಟು ಡೈಲಾಗ್ ಡೆಲಿವರಿಯನ್ನ ಮಾಡಿದ್ರು. ಇನ್ನೇನು ಮನೆಗೆ ವಾಪಸ್ ಆಗಿ ಕೆಲವು ನಿಮಿಷಗಳಷ್ಟೇ ಆಗಿದೆ, ಫೋನ್ ಬಂದಿದೆ veeraswamy ಅವರಿಂದನೇ, ನಿಮ್ಮ ವಾಯ್ಸ್ ನಮಗೆ ಇಷ್ಟ ಆಗಿದೆ, ರವಿಚಂದ್ರನ್ ಕೂಡ ಇಷ್ಟಪಟ್ಟಿದ್ದಾರೆ, ದಯವಿಟ್ಟು ನಮ್ಮ ಸಿನಿಮಾಗೆ ಕೆಲಸ ಮಾಡಿ ಅಂತ. ಅಲ್ಲಿಗೆ ಒಂದು ಹಂತದ ಆಯ್ಕೆ ನಡೀತು. ಶ್ರೀನಿವಾಸ್ ಪ್ರಭು ಅವರು ಬಹಳ ಖುಷಿಯಿಂದ ಒಪ್ಕೊಂಡ್ರು. ಆದ್ರೆ ಸವಾಲು ಇದ್ದಿದ್ದು ಆಫೀಸ್ಗೆ ಕೆಲಸ ಕೊಡ್ತಾ ಇರ್ಲಿಲ್ಲ, ರಜನೂ ಇಲ್ಲ, ಕೆಲಸ ಬಿಡೋದಕ್ಕೂ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅವಾಗಿನ್ನು ಡಬ್ಬಿಂಗ್ ಆರ್ಟಿಸ್ಟ್ಗಳಿಗೆ ಅಷ್ಟು ಮಾನ್ಯತೆ ಇರ್ಲಿಲ್ಲ. ಸಂಭಾವನೆ ವಿಚಾರದಲ್ಲಿ ಕೂಡ ಒಂದು ಸಣ್ಣ ಮಟ್ಟದ ಅಮೌಂಟ್ ಸಿಗ್ತಾ ಇತ್ತು, ರೆಕಾಗ್ನೈಸ್ ಕೂಡ ಇರ್ತಾ ಇರ್ಲಿಲ್ಲ. ಜೊತೆಗೆ ಇದು ಮೊದಲ ಅಟೆಂಪ್ಟ್, ಇದಕ್ಕೋಸ್ಕರ ನಾವು ಕೆಲಸದ ಬಗ್ಗೆ ರಿಸ್ಕ್ ತಗೊಳ್ಳೋದಕ್ಕೆ ಸಹಜವಾಗಿ ಯೋಚನೆ ಮಾಡಿದ್ರು. ಆದ್ರೆ ಸಾವಿರ ಸುಳ್ಳು ಸಿನಿಮಾಕ್ಕೆ ಇವರು ಕೊಟ್ಟಂತ ವಾಯ್ಸ್ ಬಹಳ ಚೆನ್ನಾಗಿ ಇಷ್ಟ ಆಯ್ತು. ನಂತರ ಬಂದಂತ ಪ್ರೇಮಲೋಕದಲ್ಲಿ ಬಹಳ ಮೋಡಿಯನ್ನ ಮಾಡಿದ್ರು. ಪ್ರೇಮಲೋಕದ ಬಗ್ಗೆ ಯಾರು ಕೂಡ ಬಹಳ ಸುಲಭವಾಗಿ ವರ್ಣನೆ ಮಾಡಿ ಹೇಳುವಂತ ವಿಚಾರ ಅಲ್ಲ. ನಂತರ ನಡೆದದೆಲ್ಲ ಇತಿಹಾಸ. ಸಾಲು ಸಾಲಾಗಿ ಬಂದಂತ ranadheera ಇರ್ಬೋದು, ಅಂಜದ ಗಂಡು, ಯುದ್ಧಕಾಂಡ, ಹೀಗೆ ಸೂಪರ್ ಹಿಟ್ ಸಿನಿಮಾಗಳು. ಅದರಲ್ಲಿ ಬಹಳ ಮುಖ್ಯವಾಗಿ ಮೋಡಿ ಮಾಡಿದ್ದು ರವಿಚಂದ್ರನ್ ಅವರ ಡೈಲಾಗ್ ಡೆಲಿವರಿಯ ವೈಖರಿ. ಆ ಡೈಲಾಗ್ ಡೆಲಿವರಿಯಿಂದ ಇದ್ದಂತಹ ಈ ವಾಯ್ಸ್ ನ ಮೋಡಿ ಶ್ರೀನಿವಾಸ್ ಪ್ರಭು. ಆದ್ರೆ ಹೀಗೆ ಯಶಸ್ಸಿನ ಕುದುರೆ ಏರಿದಂತಹ ಈ ಜೋಡಿ ಒಂದು ಹಂತದಲ್ಲಿ ಮುನಿಸನ್ನ ಕಂಡಿತು, ಮುನಿಸ್ಕೊಂಡಿದ್ರು, ಮನಸ್ತಾಪ ಆಗಿತ್ತು ಅನ್ನೋದನ್ನ ಶ್ರೀನಿವಾಸ್ ಪ್ರಭು ಅವರು ಇತ್ತೀಚಿನ ಒಂದು ಇಂಟರ್ವ್ಯೂನಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಸ್ವಲ್ಪ ನಂಬೋದಕ್ಕೆ ಕಷ್ಟ, ರವಿಚಂದ್ರನ್ ಅವರು ಸಿನಿಮಾ ರಂಗದಲ್ಲಿ ಎಲ್ಲರನ್ನೂ ಕೂಡ ಪೋಷಣೆ ಮಾಡಿ ಎಲ್ಲರನ್ನೂ ಕೂಡ ಕೈ ಹಿಡಿದಿದ್ರು. ಹಾಗೆ veeraswamy ಅವರು ಕೂಡ ಸಾಕಷ್ಟು ಪ್ರೋತ್ಸಾಹವನ್ನ ಕೊಟ್ಟಿದ್ರು. ಆದ್ರೆ ಡಬ್ಬಿಂಗ್ ಕಲಾವಿದರನ್ನ ಅಷ್ಟಾಗಿ ಗಣನೆಗೆ ತೆಗೆದುಕೊಂಡಿಲ್ಲ. ಒಂದು ಇನ್ಸಿಡೆಂಟ್ ಅನ್ನ ಇವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ರೇಮಲೋಕ ಸಿನಿಮಾ ಸಾಕಷ್ಟು ಆ ಎಕ್ಸ್ ಇದು ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಕಂಡಂತಹ ಸಿನಿಮಾ ಈ ಸಂದರ್ಭದಲ್ಲಿ ಸಕ್ಸಸ್ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇತ್ತು. ಎಲ್ರಿಗೂ ಕೂಡ ಆ ಉಡುಗೊರೆಗಳನ್ನ, ಮೆಮೊರಿ ಮೆಮೊಂಟಗಳನ್ನ ಸ್ಟೇಜ್ ಮೇಲೆ ಕರೆದು ಕೊಡ್ತಾ ಇದ್ರು. ಆದ್ರೆ ವಾಯ್ಸ್ ಓವರ್ ಕಲಾವಿದರನ್ನ ಸ್ವಲ್ಪ ಕಡೆಗಣಿಸಲಾಗಿತ್ತು. ಇದರ ಬಗ್ಗೆ ಶ್ರೀನಿವಾಸ್ ಪ್ರಭು ತಲೆ ಕೆಡಿಸ್ಕೊಂಡಿಲ್ಲ ಅಂದ್ರು ಅವರ ಜೊತೆಗಿದ್ದಂತ ಇತರೆ ಕಲಾವಿದರು ಇದನ್ನ ಪ್ರಶ್ನೆ ಮಾಡಿದ್ರು. ಆದ್ರೆ ರವಿಚಂದ್ರನ್ ಅವರಿಗೆ ಅದು ಇಷ್ಟ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ವಾಯ್ಸ್ ಐಡೆಂಟಿಟಿ ಈ ವ್ಯಕ್ತಿ ಅನ್ನೋದನ್ನ ಅವರಿಗೆ ಅಂದ್ರೆ ಅಷ್ಟಾಗಿ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟ ಇರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ನಟ ಪರಿಪೂರ್ಣವಾಗಿ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ವಾಯ್ಸ್ ಕೂಡ ಬಹಳ ಮುಖ್ಯ. ಅದನ್ನ ಯಾರೋ ಕೊಟ್ಟಿದ್ದಾರೆ, ಅದನ್ನ ಆಕ್ಟಿಂಗ್ ಮಾಡಿದ್ದೇನೆ ಅನ್ನೋದು ಸ್ವಲ್ಪ ಅವರಿಗೆ ಮುಜುಗರ ತರುವಂತ ಪರಿಸ್ಥಿತಿ ಇತ್ತೇನೋ ಬಹುಶಃ. ಅದನ್ನ ಶ್ರೀನಿವಾಸ್ ಪ್ರಭು ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಆ, ಕಲಾ ಮಾಧ್ಯಮ ನನ್ನ ಹೆಸರನ್ನ ಹೇಳ್ತಾರೆ, ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಅದನ್ನ ನೇರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಸ್ವಲ್ಪ ಮನಸ್ತಾಪಗಳು ಬಂದಿತ್ತು. ಜೊತೆಗೆ ಆ ಪೇಮೆಂಟ್ ವಿಚಾರದಲ್ಲಿ ಕೂಡ ಸಾಕಷ್ಟು ಗೊಂದಲಗಳು ಬಂತು. ನನಗೆ ಇಷ್ಟ ಆಗ್ಲಿಲ್ಲ ಅಂತ ಶ್ರೀನಿವಾಸ್ ಪ್ರಭು ಹೇಳಿದ್ರು. ಇದನ್ನ ನೇರವಾಗಿ veeraswamy ಅವರ ಜೊತೆಗೆ ಹೇಳ್ಕೊಂಡ್ರು. ಆದ್ರೆ ಇವರ ವಾಯ್ಸ್ ಅನ್ನ ಕ್ಲಿಕ್ ಆದ ಸಂದರ್ಭ ಇತ್ತಲ್ಲ, ಅದು ಅದು ಅವರಿಗೆ ಇಡೀ ಕಂಪನಿಗೆ ಬೂಸ್ಟ್ ಅನ್ನ ಕೊಟ್ಟಿತ್ತು, ರವಿಚಂದ್ರನ್ ಕೆರಿಯರ್ಗೆ ಒಂದು ತಿರುವನ್ನ ಕೊಟ್ಟಿತ್ತು. ಹೀಗಾಗಿ ಇವರನ್ನ ಸುಲಭ ಬಿಟ್ಕೊಡುವಂತಹ ಮನಸ್ಥಿತಿಯಲ್ಲಿ ಇರ್ಲಿಲ್ಲ. ಪ್ರಭು ಅವರು ಮಾತ್ರ ನೇರವಾಗಿ ಹೇಳಿದ್ರು, ನನ್ನನ್ನ ಬಿಟ್ಬಿಡಿ, ನೀವು ಬೇರೆಯವ್ರನ್ನ ನೋಡ್ಕೊಳ್ಳಿ ಅಂತ. ಬಟ್ ಒಂದು ಪ್ಯಾಚ್ ಅಪ್ ನಡೆಸುವಂತ ಕಾರ್ಯಕ್ರಮ ಕೂಡ ಆಯ್ತು. ನಂತರ ಸಿನಿಮಾಗಳು ಸಾಲು ಸಾಲಾಗಿ ಬಂದ್ವು, ಎಲ್ಲವೂ ಕೂಡ ಸೂಪರ್ ಹಿಟ್ ಆದವು. ಇಷ್ಟೆಲ್ಲ ಆದ್ರೂ ಕೂಡ ಒಂದು ಇಪ್ಪತ್ತು ಸಿನಿಮಾಗೆ ಶ್ರೀನಿವಾಸ್ ಪ್ರಭು ಅವರು ರವಿಚಂದ್ರನ್ ಅವರಿಗೆ ವಾಯ್ಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇದರ ಮಧ್ಯೆ ರವಿಚಂದ್ರನ್ ಅವ್ರಿಗೆ ಕೂಡ ಅನ್ಸಿದೆ, ನಾನು ಕೂಡ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು, ನನ್ನ ಸ್ವಂತದ ಧ್ವನಿಯನ್ನ ಕೊಟ್ಟು ನಾನು ಸಿನಿಮಾ ಮಾಡಬೇಕು, ಪರಿಪೂರ್ಣ ನಾಯಕನಾಗಬೇಕು ಅಂತ. ಅಂತಹ ಪ್ರಯತ್ನ ಕೊನೆಗೂ ಬಂತು. ರಾಮಾಚಾರಿ ಸಿನಿಮಾದ ಮೂಲಕ ರವಿಚಂದ್ರನ್ ಒಬ್ರು ಪರಿಪೂರ್ಣ ಆರ್ಟಿಸ್ಟ್ ಆಗಿ ಹೊರಗಡೆ ಬಂದ್ರು. ಸೊ ಇದು ಶ್ರೀನಿವಾಸ್ ಪ್ರಭು ಮತ್ತು ರವಿಚಂದ್ರನ್ ನಡುವಿನ ಒಂದು ಆ ರಿಲೇಶನ್ಶಿಪ್ ಬಗ್ಗೆ. ಮಧ್ಯದಲ್ಲಿ ಪ್ರೇಮಲೋಕ ಸಂದರ್ಭದಲ್ಲಿ ಒಂದು ಸಣ್ಣ ತಿಕ್ಕಾಟ ಆಗಿದ್ರು ಕೂಡ ರವಿಚಂದ್ರನ್ ಅವರ ಆತ್ಮವೇ ಆಗಿ ಅವರನ್ನ ಗೆಲ್ಸೋದ್ರಲ್ಲಿ, ರೆಕಗ್ನೈಸ್ ಮಾಡೋದ್ರಲ್ಲಿ ಶ್ರೀನಿವಾಸ್ ಪ್ರಭು ತೆರೆಮರೆಯ ಕೆಲಸ ಬಹಳ ಮೆಚ್ಚುವಂತದ್ದು. ಅದನ್ನ ನಾವೆಲ್ಲರೂ ಕೂಡ ಶ್ಲಾಘಿಸಬೇಕು. ಜೊತೆಗೆ ಅವರ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಅನ್ನು ಹೇಳ್ತಾ ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನಿಮ್ಗೂ ಕೂಡ ಇಂತ ಇಂತಹ ಒಂದು ಇಂಟ್ರೆಸ್ಟಿಂಗ್ ಕಥೆಗಳು ಗೊತ್ತಿದ್ರೆ ದಯವಿಟ್ಟು ನನಗೆ ಶೇರ್ ಮಾಡಿ. ಧನ್ಯವಾದಗಳು.